ಗೋಕಾಕ್ ತಾಲೂಕಲ್ಲಿ ಇದ್ದೀನಿ. ವಿಶೇಷವಾಗಿ ತೋಟದಲ್ಲಿ ಪಾಠ ಅಂತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಮ್ಮ microbi AGROTECH ಸಂಸ್ಥೆಯ ಮುಖಾಂತರ ಇಡೀ ರಾಜ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ತಗೊಂಡು ಹೋಗ್ತಾ ಇದ್ದೀರಿ. ಸೊ ಇಲ್ಲಿ ಬಂದಿರತಕ್ಕಂಥದ್ದು ಕಬ್ಬಿನ ತೋಟಕ್ಕೆ ಬಂದಿದ್ದೀರಿ. ಈ ಕಬ್ಬಿನ ತೋಟದಲ್ಲಿ ಒಂದು ಕೆಲವು ವಿಶೇಷತೆಗಳಿದೆ, ಅದನ್ನು ನಿಮ್ಮೆಲ್ರಿಗೂ ತಿಳಿಸ್ಬೇಕು ಅನ್ನೋ ಒಂದು ವಿಚಾರದಿಂದ ಇವತ್ತು ನಾವು ಇಲ್ಲಿ ಬಂದಿದ್ದೀರಿ. ಸೊ ಆ ವಿಶೇಷತೆಗಳನ್ನು ನಮ್ಮ ತೋಟದ ಮಾಲೀಕರಿದ್ದಾರೆ ಇಲ್ಲಿ. ಸೊ ಅವ್ರ ಕಡೆಯಿಂದ ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ನಾವು ಏನಂತ ತಿಳ್ಕೊಂಡು ಅದನ್ನು ವೈಜ್ಞಾನಿಕವಾಗಿ ಯಾವ ರೀತಿ ಅದು ಕೆಲಸ ಆಗಿದೆ, ಇದು ಸತ್ಯವೋ ಸುಳ್ಳುವೋ ಅಂತ ಸುಳ್ಳು ಅಂತಕ್ಕಂಥ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ನಿಂತಿದ್ದೀನಿ. ಈಗ ಮಾಲೀಕರನ್ನ ನಾನು ಪರಿಚಯ ಮಾಡ್ಕೊಳ್ಳಿಕ್ಕೆ ನಿಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ ಕೃಷ್ಣ ಅವರೇ, ನಿಮ್ಮನ್ನ ನೀವು ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ. ನಮಸ್ಕಾರ. ಕೃಷ್ಣ ಎಸ್ ನಾಯ್ಕ್ ಅಂತ, ಕೌಜಲಗಿ ಗ್ರಾಮದವನು. ಇದು ಕಬ್ಬು ಹಳದಿ ಆಗ್ತಾ ಇತ್ತು ಈ ತಿಂಗಳ ಹಿಂದೆ.
ಹ್ಮ್
ನಿನ್ನೆ ತಿಂಗಳದಾಗ ಮೂರನೇ ತಾರೀಕು ಬಂದಿರ್ರಿ ಇವ್ರು ಸರ್.
ಹಾ ಹಾ
ಈಗ ಬಯೋಸ್ಟಿಮ್ಯುಲೆಂಟ ಶುಗರ್ ಕೇನ್ ಕೊಟ್ಟೈತ್ರಿ ಅದಕ್ಕೆ.
ಹಾ
ಮೊದಲು ಮೂರುವರೆ ಅದೈತ್ರಿ ಪಿ ಎಚ್ ವ್ಯಾಲ್ಯೂ ರೀ, ಈಗ ಆರಕ್ಕೆ ಬಂದೈತಿ.
ಹಾ ಗುಡ್ ಗುಡ್.
ಆರಕ್ಕೆ ರೀ. ಹಾಂ, ಮತ್ತು ರೀ ಮಣ್ಣು ಫುಲ್ ಹಾರ್ಡ್ನೆಸ್ ಇತ್ತು ರೀ.
ಹಾ
ಈಗ
ಒಂದು ತಿಂಗಳಲ್ಲಿ ನಿಮ್ಮ ಪೀಕ್ ಬದಲಾಗಿರೋದು ಏನು ಹೇಳ್ತೀರಿ?
ಹಾಂ ಆಗಿದೆ ಸರ್, ಆಗಿದೆ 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 ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಸರ್.
ಆಗಿದೆಯಾ? ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಹಾಂ ಸರ್.
ಓಕೆ ಕೃಷ್ಣ ಅವರೇ, ಸೊ ನೀವು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನ ನೀವು ಹೇಳಿದಿರಿ.
ಹಾಂ ಹಾಂ ಸರ್.
ವೈಜ್ಞಾನಿಕವಾಗಿ ರಾಜ್ಯದ ಜನತೆಗೆ ಇದರ ಅನಿವಾರ್ಯತೆ ಇದೆ ತಿಳ್ಕೊಳ್ತಕ್ಕಂಥದ್ದು.
ಹಾಂ ಸರ್.
ಸೊ ಅದನ್ನು ನಾನು ತಿಳಿಸ್ಕೊಡ್ಲಿಕ್ಕೆ ಇಚ್ಛಿಸ್ತೀನಿ. ನೋಡಿ, ಇಲ್ಲಿ ಪಿ ಎಚ್ ಅನ್ನೋ ಪಾಯಿಂಟ್ ಬಂತು, ಮಣ್ಣಿನ ರಸಸಾರ ಈ ಜಾಗದಲ್ಲಿ. ಯಾಕಂದ್ರೆ ಯಾವುದೇ ಬೆಳೆಗೆ ಅತ್ಯುತ್ತಮವಾಗಿರ್ಬೇಕಂತಂದ್ರೆ ಅಲ್ಲಿ ಮೂಲವಾಗಿ ಮಣ್ಣು ಸರಿ ಇರಬೇಕು. ಸೊ ಮಣ್ಣು ಸರಿ ಇದ್ರೆ ಮಣ್ಣು ಸರಿ ಇದ್ರೆ ಸೊ ನಾವು ಬೆಳೆನೂ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನಾವಿಲ್ಲಿ ಹೇಳಿ ವೈಜ್ಞಾನಿಕವಾಗಿ ಹೇಳಬಹುದು. ನೀವಿಲ್ಲಿ ನೋಡಿ, ಅವ್ರು ಹೇಳಿದ್ರು ಕರೆಕ್ಟಾಗಿ ಒಂದು ತಿಂಗಳ ಹಿಂದೆ ಇಲ್ಲಿ ಪಿ ಎಚ್ ಚೆಕ್ ಮಾಡಿದಾಗ ನಾಲ್ಕು ಮತ್ತೆ ಮೂರು ಪಾಯಿಂಟ್ ಐದನ್ನ ನೀವಿಲ್ಲಿ ಗಮನಿಸಬಹುದು. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಮೂರು ಪಾಯಿಂಟ್ ಐದು ಈ ಜಾಗದಲ್ಲಿ ನೀವು ಗಮನಿಸಬಹುದು. ಇದು ಮಣ್ಣಿನ ರಸಸಾರ ಅಂತಾರೆ. ಯಾಕೆ ಅಂತಂದ್ರೆ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಈ ಒಂದು ಮಣ್ಣಲ್ಲಿ ಒಂದು ಕೀ ಪ್ಯಾರಾಮೀಟರ್ ಆಗಿದೆ. ಇದೊಂದು ಕೀ ಪ್ಯಾರಾಮೀಟರ್ ಆಗಿದೆ. ಸೊ ಇದು ಸರಿ ಇದ್ರೆ ಸುಮಾರು ಎಲ್ಲ ವಿಷಯಗಳು ಸರಿಯಾಗುವಂತ ವಿಚಾರ ಇರುತ್ತೆ. ಇದೊಂದು ಸರಿ ಇಲ್ಲ ಅಂತಂದ್ರೆ ಸೊ ಎಲ್ಲವೂ ವ್ಯತ್ಯಾಸ ಆಗುತ್ತೆ. ಸೊ ಒಂದು ತಿಂಗಳಲ್ಲಿ ಈ ರೇಂಜಲ್ಲಿ ಇತ್ತು. ಸೊ ಇವತ್ತು ನೀವು ಇಲ್ಲಿ ನೋಡಬಹುದು, ಇಲ್ಲಿ ನೋಡಬಹುದು ಅದೇ ಪಿ ಎಚ್ ಮೀಟರ್ನ ಇಲ್ಲಿ ನಾವು ಇಟ್ಟಿದ್ದೀರಿ. ಸೊ ಆರು ಪಾಯಿಂಟ್ ಐದಿದೆ, ಆರು ಪಾಯಿಂಟ್ ಐದಿದೆ. ಸೊ ಇಲ್ಲಿ ಆರು ಪಾಯಿಂಟ್ ಐದು ನಾಲ್ಕು ಮೂರು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದು ಮೂವತ್ತು ದಿವಸದಲ್ಲಿ ಬದಲಾಗಿರ್ತಕ್ಕಂಥದ್ದು, ಕರೆಕ್ಟ್ ಅಲ್ವಾ?
ಹಾಂ ಹೌದು ಸರ್. ಹೌದು.
ಏನಿದು? ಮೊದಲು ಅಸಿಡಿಕ್ ಇದ್ದಾಗ ಏನಾಗ್ತಾ ಇತ್ತು, ಈಗ ಆರು ಪಾಯಿಂಟ್ ಐದು ನ್ಯೂಟ್ರಲ್ ಆದಾಗ ಏನು ಆಗಿದೆ ಅಂತಕ್ಕಂಥ ವೈಜ್ಞಾನಿಕ ವಿಚಾರ ನಿಮಗೆ ಬೇಕಾಗಿದೆ. ಇಲ್ಲಿ ನೋಡಿ, ಮೂರು ಪಾಯಿಂಟ್ ಐದು ಅಥವಾ ನಾಲ್ಕು ಆರರ ಕೆಳಗೆ ಎಷ್ಟಾದ್ರೂ ಇರಲಿ ಅದನ್ನ ಆಮ್ಲೀಯ ಮಣ್ಣು ಅಂತ ಕರೀತಾರೆ. ಕೃಷ್ಣ ಅವರೇ, ಆಮ್ಲೀಯ ಮಣ್ಣು, ಅಸಿಡಿಕ್ ಸಾಯಿಲ್.
ಹೌದು ಸರ್. ಹೌದು ಹೌದು ಹೌದು.
ಆಮ್ಲೀಯ ಮಣ್ಣಲ್ಲಿ ಗಿಡದ ಬೇರುಗಳು ಯಾವ ತರ ಬಿಹೇವ್ ಮಾಡ್ತಾವಂತಂದ್ರೆ ಅಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ತೆಗೆದುಕೊಳ್ಳೋ ಪರಿಸ್ಥಿತಿಯಲ್ಲಿರಲ್ಲ. ಇದನ್ನ ಹುಳಿ ಮಣ್ಣು ಅಂತಾರೆ. ಅಂದ್ರೆ ಹುಳಿ ಮಣ್ಣಲ್ಲಿ ಇದಕ್ಕೆ ಬೇಕಾದಂತ ಪೋಷಕಾಂಶಗಳು ಲಾಕ್ ಆಗತ್ತೆ. ಲಾಕ್ ಅಂದ್ರೆ ಮನೆಗೆ ಲಾಕ್ ಮಾಡ್ದಂಗೆ. ಮನೆಗೆ ಲಾಕ್ ಮಾಡಿದ್ಮೇಲೆ ಒಳಕ್ ಹೋಗಕ್ಕಾಗತ್ತಾ? ಹಾಗಲ್ಲ ತಾನೆ. ಸೊ ಅದೇ ರೀತಿ ಮಣ್ಣಲ್ಲಿ ಆಮ್ಲೀಯ ಮಣ್ಣು ಪೋಷಕಾಂಶಗಳನ್ನ ಲಾಕ್ ಮಾಡುತ್ತೆ, ಇದಕ್ಕೆ ತಿನ್ನಕ್ಕೆ ಬಿಡಲ್ಲ.
ಹ್ಞೂ
ಯಾವಾಗ ಇದು ತಿನ್ನಕ್ ಬಿಡಲ್ಲೋ ಇದ್ರ ಪರಿಸ್ಥಿತಿ ಏನಾಗತ್ತೆ? ದಿನಕ್ಕೆ ಎಷ್ಟು ಸಾರಿ ಊಟ ಬೇಕು ನಿಮ್ಗೆ?
ಮೂರು ಟೈಮ್ ಬೇಕಲ್ಲ ಸರ್.
ಮೂರ್ ಟೈಮ್ ಬೇಕಲ್ವಾ? ಒಂದೇ ಟೈಮ್ ಹಾಕಿದ್ರೆ ಏನಾಗತ್ತೆ?
ನಿಶಕ್ತಿ ಆಕೈತೆ ಸರ್.
ನಿಶಕ್ತಿ ಆಗತ್ತಲ್ವಾ?
ಹಾಂ ಸರ್. ಹಾಂ
ಸೊ ಅದೇ ರೀತಿ ಪೋಷಕಾಂಶಗಳ ಅಭಾವವನ್ನ ಸೃಷ್ಟಿ ಮಾಡುತ್ತೆ ಹುಳಿ ಮಣ್ಣು. ಯಾವಾಗ ಅಭಾವವನ್ನ ಸೃಷ್ಟಿ ಮಾಡುತ್ತೋ ಇದು ನಿಶಕ್ತಿ ಕಾಣತ್ತೆ. ನಿಶಕ್ತಿ, ಶಕ್ತಿಯುತವಾಗಿ ಬೆಳೆಯಲ್ಲ, ಕರೆಕ್ಟಾ?
ಹೌದು ಹೌದು ಸರ್.
ಯಾವಾಗ ಶಕ್ತಿಯುತವಾಗಿ ಬೆಳೆಯಲ್ಲೋ ರೋಗ ನಿರೋಧಕ ಶಕ್ತಿ ಗಿಡದಲ್ಲಿ ಕಡಿಮೆ ಆಗಿ ರೋಗಗಳು, ಕೀಟಗಳು ಮತ್ತು ಇಳುವರಿ ಮೇಲೆ ಅದು ಪ್ರಭಾವ ಬೀರುತ್ತೆ. ಅರ್ಥ ಆಯ್ತಾ? ಸೊ ಯಾವಾಗ ಹುಳಿ ಮಣ್ಣಿರುತ್ತೋ, ಪಿ ಎಚ್ ಅಸಿಡಿಕ್ ಇರುತ್ತೋ ಅಲ್ಲಿ ಮಣ್ಣು ಗಟ್ಟಿ ಇರುತ್ತೆ. ಏನಿರುತ್ತೆ?
ಗಟ್ಟಿ ಇರುತ್ತೆ.
ಮಣ್ಣು ಗಟ್ಟಿ ಇರುತ್ತೆ.
ಹಾಂ
ಆದ್ರೆ ಇಲ್ಲಿ ಮಣ್ಣು ಹೆಂಗಿದೆ ಅಂತ ನೋಡ್ಬೋದಾ? ಒಂದು ತಿಂಗಳಲ್ಲಿ ಮಣ್ಣು ಹೆಂಗಿದೆ ಅಂತ ಇಲ್ಲಿ ನಾವು ನೋಡ್ಬೋದು. ಕೈಯಿಂದ ತೆಗಿತಾ ಇದ್ದಾರೆ ನೋಡಿ. ಮಣ್ಣು ರಮೇಶ್ವರೇ ಮೆದುವಾಗಿದೆಯಾ ಗಟ್ಟಿ ಇದೆಯಾ?
ಮೃದುವಾಗಿದೆ ನೋಡಿ, ಮಣ್ಣು ಮೃದುವಾಗಿದೆ. ಸೊ ತೆಗಿರಿ, ಹಂಗೆ ತೆಗಿರಿ, ಮಣ್ಣು ಮೃದುವಾಗಿದೆ, ತೆಗಿರಿ. ಹಾ ಅಂದ್ರೆ ಅದು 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 ಒಂದು ನಿಮಿಷ ಬಿಳಿದೆತ್ಕೊಡಿ, ಅದು ಹಂಗೆ ಡಿಸ್ಟರ್ಬ್ ಮಾಡಬೇಡಿ. ನೋಡಿ, ಒಂದು ತಿಂಗಳಲ್ಲಿ ಮೈಕೋರೈಸಾ ಫಂಗೈ ಅಂತ ಕರೀತಾರೆ ಇದನ್ನ. ಈ ಬಿಳಿ ಏನಿದೆಯೋ ವೈಟಿಶು, ಇದು ಫಂಗೈ ಬೆನಿಫಿಷರಿ ಬ್ಯಾಕ್ಟೀರಿಯಾ. ಈ ಫಂಗೈ ಇಲ್ಲಿ ಡೆವಲಪ್ ಆಗಿದೆ. ಮಣ್ಣು ಮೃದುವಾಗಬೇಕಾದ್ರೆ ಕಾರಣ ಈ ತರ ಬ್ಯಾಕ್ಟೀರಿಯಾಗಳು, ಇನ್ವಿಸಿಬಲ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಮಣ್ಣು ಮೃದುವಾಗಿದೆ. ಅದಕ್ಕೆ ನೀವು ನೋಡಬಹುದು ಅದರ ಸೂಚಕ ಈ ಒಂದು ಮೈಕೋರೈಸಾ ಫಂಗೈ ಅಂತ ಹೇಳಬಹುದು. ಅಂದ್ರೆ dr soil ಕೊಟ್ಟ ಮೇಲೆ ಇಲ್ಲಿ ಕೆಲಸ ಚಾಲು ಆಗಿದೆ, ಇಲ್ಲಾಂದ್ರೆ ನ್ಯೂಟ್ರಲ್ ಬರ್ತಾ ಇಲ್ಲ, ಇದು ಕಾಣ್ತಾ ಇಲ್ಲ, ಕರೆಕ್ಟ್ ಅಲ್ವಾ?
ಹಾಂ ಸರ್.
ಮಣ್ಣು ಲೂಸ್ ಆಗಿದೆ ಅಂದ್ರೆ ಮಣ್ಣಲ್ಲಿ ಗಾಳಿ ಆಡತ್ತೆ, ಮಣ್ಣಲ್ಲಿ ಗಾಳಿ ಆಡತ್ತೆ, ಗಾಳಿ ಆಡತ್ತೆ. ಮಣ್ಣು ಗಾಳಿ ಆಡಿದಾಗ ಮಣ್ಣಲ್ಲಿ ಬೇರುಗಳ ಅಭಿವೃದ್ಧಿ ಚೆನ್ನಾಗ ಆಗತ್ತೆ. ಯಾವಾಗ ಬೇರುಗಳ ಅಭಿವೃದ್ಧಿ ಚೆನ್ನಾಗಾಗತ್ತೋ, ಬಿಳಿ ಬೇರುಗಳ ಅಭಿವೃದ್ಧಿ ಆದಾಗ ಬೇಕಾದಂತ ಪೋಷಕಾಂಶಗಳು ಮತ್ತು ನೀರನ್ನ ಸುಲಭವಾಗಿ ತಗೊಳ್ತದೆ. ಸೊ ಯಾವಾಗ ಆ ಪೋಷಕಾಂಶಗಳು ಮತ್ತು ನೀರನ್ನ ಚೆನ್ನಾಗಿ ತಗೊಳ್ತದೋ ಗಿಡ ಆರೋಗ್ಯ ಬೆಳೀತದೆ, ಬೆಳೆಯಲ್ವಾ?
ಬೆಳೀತಿದೆ ಸರ್. ಹಾಂ.
ಬೆಳೀತತ್ತಾನೆ. ಸೊ ಅದರಿಂದ ಇಲ್ಲಿ ಬಿಳಿ ಬೇರುಗಳ ಪಾತ್ರ ಬಹಳ ಮಹತ್ಕರವಾದಂತ ಪಾತ್ರ. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಈ ತರ ಇರಬೇಕು ವೈಟ್ ರೂಟ್ಸು. ಇಲ್ಲಿದೆ ನೋಡಿ, ಈ ರೀತಿ ಇರಬೇಕು ನೋಡಿ. ಈ ಬೇರುಗಳೇ ಆಹಾರವನ್ನ ಮತ್ತು ನೀರನ್ನ ತಗೊಳ್ಳುವಂತ ಬೇರುಗಳಾಗಿರ್ತದೆ. ಈ ಒಂದು ತಿಂಗಳ ಈ ಬೇರುಗಳ ಕೊರತೆ ಇತ್ತು. ಯಾಕೆ ಹೇಳಿ? ಮಣ್ಣು ಆಮ್ಲೀಯ ಆಗಿದ್ದಿದ್ರಿಂದ, ಇಂಥ ಬೇರುಗಳು ಇಲ್ಲಿ ಅಭಿವೃದ್ಧಿ ಆಗದೆ ಇದ್ದಿದ್ರಿಂದ ನೋಡಿ ಎಷ್ಟು ಬೇಕಾದ್ರೂ ಇದೆ. ಸೊ ಇದು ನಿಮ್ಮ ಒಂದು ತಿಂಗಳಲ್ಲಿ ನೀವು ಹೇಳ್ತಾ ಇದ್ರಲ್ಲ ಕಬ್ಬು ಚಲೋ ಇದೆ ಅಂತ ಹೇಳಿದ್ರಲ್ಲ, ಚಲೋ ಆಗ್ಲಿಕ್ಕೆ ಕಾರಣ ಈ ಬಿಳಿ ಬೇರುಗಳ ಸಂಖ್ಯೆ. ಯಾಕಿದು ಹಿಂಗ್ ಬಂತು?
dr soil ಬಳಸಿದ್ರಿಂದ ಸರ್.
ಬಳಸಿದ್ದೆ ಅಂತ ನೀವ್ ಹೇಳ್ತಾ ಇದ್ರಿ.
ಹಾಂ ಸರ್. ಹಾಂ.
ಬಳಸಿದ್ದಕ್ಕೆ ವೈಜ್ಞಾನಿಕವಾಗಿ ಕೆಲಸ ಆಯ್ತು ಅಂತಂದ್ರೆ ನಿಮ್ಮ ತೋಟದಲ್ಲಿ ಕೋಟ್ಯಾನು ಕೋಟಿ ಕಾರ್ಮಿಕರ ಕೆಲಸ ಶುರುವಾಗಿದೆ. ಯಾರ ಕಾರ್ಮಿಕರು? ಸೂಕ್ಷ್ಮಾಣು ಜೀವಿಗಳು.
ಹಾಂ ಸರ್.
ಅವ್ರು ಕೆಲಸ ಮಾಡಿದಕ್ಕೆ ಮಣ್ಣು ಮೃದುವಾಯ್ತು. ಆ ಮಣ್ಣು ಮೃದುವಾಗಿದ್ದಕ್ಕೆ ಬೇರಿಗೆ ಗಾಳಿ ಆಡ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹಾಂ.
ಯಾವಾಗ ಬೇರಿಗೆ ಗಾಳಿ ಆಡ್ಲಿಕ್ಕೆ ಶುರುವಾಯ್ತು, ಬೇರುಗಳ ಅಭಿವೃದ್ಧಿ ಸ್ಟಾರ್ಟ್ ಆಯ್ತು. ಯಾವಾಗ ಬೇರ್ ಚೆನ್ನಾಗಿ ಅಭಿವೃದ್ಧಿ ಆಗಕ್ ಶುರುವಾಯ್ತು, ನಿಮ್ ಬೇನು ಚೆನ್ನಾಗಾಗ್ಲಿಕ್ಕೆ ಶುರುವಾಯ್ತು, ಕರೆಕ್ಟ್ ಅಲ್ವಾ?
ಹೌದು ಸರ್, ಹೌದು.
ಸೊ ಹಂಗಾಗಿ ಇದು ಒಂದಕ್ಕೊಂದು ಕನೆಕ್ಷನ್ ಇದೆ, ಒಂದಕ್ಕೊಂದು ಕನೆಕ್ಷನ್ ಇದೆ. ಸೊ ಇವೆಲ್ಲ ಚೆನ್ನಾಗ್ ಆಗ್ತಾ ಇರೋದ್ರಿಂದ ಏನಾಯ್ತು ಅಂತಂದ್ರೆ, ಇಷ್ಟು ಇಲ್ಲಿ ಅಭಿವೃದ್ಧಿ ಆಗಿರೋದ್ರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದ್ರೆ ಫೋಟೋಸಿಂಥಸಿಸ್ ಅಂತ ಕರೀತಾರೆ. ಫೋಟೋಸಿಂಥಸಿಸ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಪಾಪ, ನಾವು ರೈತರಾಗಿ ನಮ್ಗೆ ಎಲ್ಲಿ ಗೊತ್ತಿರ್ಬೇಕು ಹೇಳಿ ಅಲ್ವಾ? ಈ ವಿಜ್ಞಾನ ಗೊತ್ತಿಲ್ಲ.
ಹೌದು
ಈಗ ನಾನು ಮಾತನಾಡ್ತಾರ ವಿಜ್ಞಾನ ನಂದಲ್ಲ, ನಮ್ಮ ವಿಜ್ಞಾನಿಗಳು ಎಷ್ಟೋ ವರ್ಷಗಳು ಇದ್ರ ಮೇಲೆ ರಿಸರ್ಚ್ ಮಾಡಿ ಈ ವಿಜ್ಞಾನವನ್ನ ನಮಗ್ ಕೊಟ್ಟಿದ್ದಾರೆ. ಆ ವಿಜ್ಞಾನವನ್ನ ನಾನು ಇಲ್ಲಿ ಪ್ರೂವ್ ಮಾಡ್ತಾ ಇದ್ದೀನಿ ಅಷ್ಟೇ ಮಾಡ್ತಾ ಇರೋದು. ಇದು ನನ್ನ ಮಾತಲ್ಲ, ಇದು ನಮ್ಮ ವಿಜ್ಞಾನಿಗಳು ರಿಸರ್ಚ್ ಮಾಡಿ ಇದು ಹಿಂಗಿದ್ರೆ ಹಿಂಗಾಗತ್ತೆ ಹಿಂಗಾಗತ್ತೆ ಅಂತಕ್ಕಂಥದ್ದು ಅವ್ರು ಏನ್ ಮಾಡಿದಾರೋ ಅದನ್ನ ಒಂದು ತೋಟದಲ್ಲಿ ಬಂದು ನಾನು ತೋರಿಸ್ತಾ ಇದ್ದೀನಿ, ಬಿಟ್ರೆ ನಂದು ಇಲ್ಲಿ ಇನ್ನೇನು ರೋಲ್ ಇಲ್ಲ, ಕರೆಕ್ಟಾ?
ಹೌದು ಹೌದು
ಸೊ ಇಲ್ಲಿ ಈ ಫೋಟೋಸಿಂಥಸಿಸ್ ಅಂತಕ್ಕಂಥದ್ದು ಏನ್ ನಡೀತದೆ, ಈ ನಡೆಯೋದ್ರಿಂದ ಈ ಸೂರ್ಯನ ಕಿರಣಗಳು ಬೆಳಕನ್ನ ತಗೊಂಡು ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಕಾರ್ಬನ್ ಡೈಆಕ್ಸೈಡು ಮತ್ತು ನೀರನ್ನ ತಗೊಂಡು ಇಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೀತದೆ ಈ ದೇಹದಲ್ಲಿ.
ಹೌದು ಸರ್.
ರಾಸಾಯನಿಕ ಕ್ರಿಯೆ ಕೆಮಿಕಲ್ ರಿಯಾಕ್ಷನ್ ಆಗಿ ಅಲ್ಲಿ ಗ್ಲೂಕೋಸ್ ಸಿಂಥಸೈಸ್ ಆಗತ್ತೆ. ಗ್ಲೂಕೋಸ್ ಸಕ್ಕರೆ ಅಂಶ ಏನಕ್ಕೆ ಬೇಕು? ನೀವೇನ ಸುಸ್ತಾಗಿದ್ರೆ ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ ಏನಾಗ್ತೀರಿ? ಚೈತನ್ಯ ಬರ್ತದಲ್ವಾ? ಅದರ ದೇಹಕ್ಕೆ ನಿಮಗೆ ಇದು ಬೇಕು, ಏನು ಆ ಗ್ಲೂಕೋಸ್ ಅನ್ನೋದು ಬೇಕು. ಆ ಗ್ಲೂಕೋಸ್ನ ಫೋಟೋಸಿಂಥಸೈಸ್ ಇಂದ ತಗೊಳುತ್ತೆ. ಅದರ ಜೊತೆಗೆ ಕಾರ್ಬನ್ ಆ ಸಿಂಥಸೈಸ್ ಆಗತ್ತೆ. ಕಾರ್ಬನ್ ಕಾರ್ಬನ್ ಇಲ್ಲಿ ಇದರ ದೇಹದಲ್ಲಿ ಉಳ್ಕೊಳ್ಳುತ್ತೆ, ಆಮ್ಲಜನಕ ಹೊರಗಡೆ ಬರ್ತದೆ. ಆಮ್ಲಜನಕ ಏನಕ್ಕೋಸ್ಕರ ಮಾತಾಡಿ? ನಮ್ಮ ಉಸಿರಾಟಕ್ಕೋಸ್ಕರ, ಕರೆಕ್ಟ್ ಅಲ್ವಾ? ಸೊ ಅಲ್ಲಿಗೆ ಏನಾಯ್ತು, ಗ್ಲೂಕೋಸು ಬಳಸ್ಕೊಳ್ತು ಇದು, ಮತ್ತು ಕಾರ್ಬನ್ನ ಇದು ಮತ್ತೆ ಬೇರುಗಳಲ್ಲಿ ಕೂಡ ಕಾರ್ಬನ್ ಬಂದು ಈ ಬೇರುಗಳ ಮೇಲೆ ಈ ಮೈಕೋರೈಸಾ ಫಂಗೈಗೆ ಗ್ಲೂಕೋಸ್ ಕೊಡುತ್ತೆ. ಗ್ಲೂಕೋಸ್ ಸಿಂಥಸೈಸ್ ಆಗಿರುತ್ತಲ್ಲ, ಇದಕ್ಕೆ ಆಹಾರ ಕೊಡುತ್ತೆ ಬೇರು ಮುಖಾಂತರ. ಅದೇ ರೀತಿ ಕಾರ್ಬನ್ನು ಮಣ್ಣಲ್ಲಿ ಸ್ಥಿರೀಕರಣ ಆಗತ್ತೆ. ಮಣ್ಣಲ್ಲಿ ಏನಾಗತ್ತೆ? ಸ್ಥಿರೀಕರಣ. ಏನಕ್ಕಾಗಬೇಕು ಮಣ್ಣಲ್ಲಿ ಸ್ಥಿರೀಕರಣ? ಈಗ ಲಾಸ್ಟ್ ನಾಲ್ಕೈದು ಡೆಕೇಡಿಂದ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ನು ತುಂಬಾ ರೆಡ್ಯೂಸ್ ಆಗಿದೆ. ಇವತ್ತು ಎಷ್ಟಿರ್ಬೋದಮ್ಮ?
An average zero point five, ಕರೆಕ್ಟಾ? ಸೊ ಮೊದಲು ಒಂದು one point five to eight ತನಕನೂ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಇತ್ತು ಬಹಳ ಹಿಂದೆ ಅರಣ್ಯಗಳಲ್ಲೆಲ್ಲ. ಇವತ್ತು less than zero point five percent ಬಂದಿದೆ. ಯಾಕೆ ಅಂತಂದ್ರೆ ಈ ಭೂಮಿಯೆಲ್ಲ ಮಣ್ಣೆಲ್ಲ ಪೊಲ್ಯೂಷನ್ ಆಗಿ, ಮಾಲಿನ್ಯ ಆಗಿ, ಮಣ್ಣಿನ ಆ ಜೀವ ಚೈತನ್ಯ ಕಳ್ಕೊಂಡು ಯಾವುದೇ ಜೀವಿಗಳು ಬದುಕಕ್ಕಾಗದೆ, ಗಿಡದಲ್ಲಿ ಫೋಟೋಸಿಂಥಸಿಸ್ ಸರಿಯಾಗಿ ನಡೀದೆ, ಸಾಯಿಲಲ್ಲಿ ಕಾರ್ಬನ್ನು ಸ್ಥಿರೀಕರಣ ಆಗ್ತಾ ಇಲ್ಲ. ಅದಕ್ಕೆ ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ಸರಿಯಾಗಿ ತಗೊಳಕ್ ಆಗದೆ ಇರೋದ್ರಿಂದ ಇವಿ ಗ್ಲೋಬಲ್ ವಾರ್ಮಿಂಗು ಹೆಚ್ಚಾಗ್ತಾ ಇದೆ. ಕರೆಕ್ಟ್ ಅಲ್ವಾ?
ಹೌದು ಸರ್.
ಈ ಗ್ಲೋಬಲ್ ವಾರ್ಮಿಂಗ್ ಹೆಚ್ಚಾಗ್ಲಿಕ್ಕೆ ಕಾರಣ ನಮ್ಮ ಬೆಳೆಗಳು ಕಾರ್ಬನ್ ಡೈಆಕ್ಸೈಡ್ನ ಸರಿಯಾಗಿ ತಗೊಳ್ಳದೆ ಇರೋದ್ರಿಂದ. ಇಲ್ಲಿ dr soil ಏನ್ ಮಾಡಿದೆ ಅಂತಂದ್ರೆ ಮಣ್ಣಲ್ಲಿ ಆ ಜೀವಿಗಳ ಜೀವ ಚೈತನ್ಯವನ್ನ ಹೆಚ್ಚಿಸ್ಕೊಂಡು ಬರೀ ಒಂದ್ ತಿಂಗಳಲ್ಲಿ ಪಿ ಎಚ್ ನ ನ್ಯೂಟ್ರಲ್ ಮಾಡಿ ಫೋಟೋಸಿಂಥಸಿಸ್ ಚೆನ್ನಾಗಿ ನಡೀತಾ ಇರೋದ್ರಿಂದ, ಕಾರ್ಬನ್ ಮಣ್ಣಲ್ಲಿ ಸ್ಥಿರೀಕರಣ ಆಗ್ತಾ ಇರೋದ್ರಿಂದ ಮಣ್ಣು ಲೂಸ್ ಆಗಿದೆ. ಎಲ್ಲಿ ಕಾರ್ಬನ್ ಮಣ್ಣಲ್ಲಿ ಯಥೇಚ್ಛವಾಗಿ ಸ್ಥಿರೀಕರಣ ಆಗುತ್ತೋ ಆ ಮಣ್ಣು ತುಂಬಾ ಮೃದುವಾಗಿ ಮೆದುವಾಗಿ ಇರ್ತದೆ. ಅರ್ಥ ಆಯ್ತಾ? ಸೊ ಹಂಗಿದ್ರೇನೆ ಬೆಳೆ ಚೆನ್ನಾಗಿ ಬರೋದು, ಹೌದಲ್ವಾ? ನಿಮ್ಮ ಅನುಭವದಲ್ಲಿದೆ, ನಿಮಗೆ ಗೊತ್ತಿದೆ, ಹೌದಲ್ವಾ? ಸೊ ಅದೆಲ್ಲವೂ ಕೂಡ ಎಲ್ಲಾ ಪಾಸಿಟಿವ್ ಮೂಮೆಂಟ್ ನಡೀತಾ ಇದೆ. ಆ ನಡೆಯೋದ್ರಿಂದ ಈ ಬೆಳೆ ನಿಮ್ಗೆ ಬರೀ ಒಂದು ತಿಂಗಳಲ್ಲಿ ಒಂದು ಮಿರಾಕಲ್ ಅಂತೀರಾ ಇಲ್ಲೋ ಇದನ್ನ?
ಹೌದು ಸರ್. ಹಾಂ, ಹೌದು.
ಮಿರಾಕಲ್ಲ? ಸೊ ನೀವೇನ್ ಹೇಳ್ತೀರಮ್ಮ? ಚೂರು ಕ್ಯಾಮ್ರಾ ಆ ಕಡೆ ತಿರ್ಸಿ. ಇದು ಮಿರಾಕಲ್ ತಿಂಗ ಅಲ್ವಾ? ಒಂದು ತಿಂಗಳಲ್ಲಿ ಪಿ ಎಚ್ ನ ಸ್ಟೆಬಿಲೈಸ್ ಮಾಡಿದೆ, ನ್ಯೂಟ್ರಲ್ ತಗೊಂಡಿದೆ, ಕರೆಕ್ಟ್ ಅಲ್ವಾ? ಸೊ ಇಂಥ ಒಂದು ವಿಚಾರ ಒಂದು ಮಿರಾಕಲ್ ಅಂತ ಹೇಳ್ಬೋದು. ಇವತ್ತು ಈ ದೇಶಕ್ಕೆ, ಕೃಷಿಕರಿಗೆ ಈ ಟೆಕ್ನಾಲಜಿ ಅವಶ್ಯಕತೆಯೋ ಅನಿವಾರ್ಯತೆಯೋ? ಅನಿವಾರ್ಯತೆ, ಕರೆಕ್ಟ್ ಅಲ್ವಾ? ಯಾಕೆಂತಂದ್ರೆ ಇಡೀ ಭೂಮಂಡಲ ಇವತ್ತು ಡಿಗ್ರೇಡೆಡ್ ಸಾಯಿಲ್ ಅಂತ ಡಿಕ್ಲೇರ್ಡ್ ಆಗಿದೆ. ಅರ್ಥ ಆಯ್ತಾ? ಸೊ ಎಲ್ಲೂ ಲಾಭದಾಯಕವಾದ ಕೃಷಿ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸಾಯಿಲ್ ಬಯಾಲಜಿ ಆಲ್ಮೋಸ್ಟ್ ಡೆಡ್ ಆಗಿದೆ. ಅರ್ಥ ಆಯ್ತಾ? ಸೊ ಅದನ್ನ ಇವತ್ತು ಈ dr soil ಮುಖಾಂತರ ನಾವಿದನ್ನ ಮಣ್ಣನ್ನ ಮಣ್ಣು ಪುನರುಜ್ಜೀವನ ಮಾಡಿಕೊಳ್ಳೋದ್ರಿಂದ ಎಲ್ಲಾ ನೈಸರ್ಗಿಕ ಕ್ರಿಯೆಗಳು ನಡಿಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಯಾವಾಗ ನೈಸರ್ಗಿಕ ಕ್ರಿಯೆಗಳು ನಡೀತಾವೋ ಆಗ ಬೆಳೆ ಉತ್ಕೃಷ್ಟವಾಗಿ ರೋಗ ಮತ್ತು ಕೀಟ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡು ಉತ್ತಮವಾದ ಇಳುವರಿಯೊಂದಿಗೆ ಅತಿ ಕಡಿಮೆ ಖರ್ಚಂತೀರ, ಹೆಚ್ಚು ಖರ್ಚಂತೀರ ಇದನ್ನ?
ಕಡಿಮೆ ಖರ್ಚಿಲ್ಲ ಸರ್.
ಅತಿ ಕಡಿಮೆ ಖರ್ಚಲ್ಲಿ ಉತ್ತಮವಾದ ಬೆಳೆಯನ್ನ ತಗೊಳ್ಳಿಕ್ಕೆ ಇವತ್ತು ಅವಕಾಶ ಇದೆ. ಅದಕ್ಕೆ ನಾನಿವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ರೈತರ ಅರಿವು ಮೂಡಿಸ್ಲಿಕ್ಕೆ, ಯಾಕಂದ್ರೆ ಈ ವಿಜ್ಞಾನ ಇವತ್ತು ನಮ್ಮ ನಿಜವಾಗ್ಲೂ ಖುಷಿ ಇದೆ, ನನಗೆ ಹೆಮ್ಮೆ ಇದೆ. ವಿಜ್ಞಾನಿಗಳು ಸಾಕಷ್ಟು ರಿಸರ್ಚ್ ಮಾಡಿ ಇದನ್ನ ಕೊಟ್ಟಿದ್ದಾರೆ. ನಮ್ಮಂಥವರು ಸಮಾಜಕ್ಕೆ ತಲುಪಿಸೋದ್ರಲ್ಲಿ ಹಿಂದೆ ಇದ್ದೀರಿ, ಅಥವಾ ಇವತ್ತು ನಾವೇನು ಡಿಗ್ರಿಗಳನ್ನ ಕೊಟ್ಟು ಹೊರಗಡೆ ಕಳಿಸ್ತಾ ಇದ್ದೀರಿ, ಆ ಜನ ನಿಂತು ಯಾರು ಇಲ್ಲಿ ಕೆಲಸಗಳನ್ನ ಹೆಚ್ಚಿಗೆ ಮಾಡ್ತಾ ಇಲ್ಲ. ಆದ ಕಾರಣ ಇವತ್ತು ಆ ಲ್ಯಾಬಲ್ಲಿ ಏನ್ ರಿಸರ್ಚ್ ಮಾಡಿದ್ರು ಅದು ಅಲ್ಲೇ ಉಳ್ಕೊಂಡಿದೆ. ಅದನ್ನ ಹೊರಗಡೆ ತರುವಂತ ಕೆಲಸ ನಾನೊಬ್ಬಲ್ಲ ಮಾಡ್ಬೇಕಿರೋದು. ಇವತ್ತು ಲಕ್ಷಾಂತರ ಜನ ಈ ಜವಾಬ್ದಾರಿ ತಗೊಂಡು ಈ ವಿಜ್ಞಾನವನ್ನ ಮಾತಾಡ್ಬೇಕಾಗತ್ತೆ. ಯಾರು ತಪ್ಪಾಗಿ ಮಾತಾಡೋ ಅವಶ್ಯಕತೆ ಇಲ್ಲ. ಇದು ನಮಗೆ ಅವ್ರು ಏನ್ ಕೊಟ್ಟಿದಾರೋ ಅದನ್ನೇ ಇವತ್ತು ನಮ್ಮ ರೈತರಿಗೆ ಅರ್ಥ ಮಾಡಿಸಿದ್ದೆ. ಆದ್ರೆ ಇವತ್ತು ಭಾರತ ದೇಶದಲ್ಲಿ ಕೃಷಿ ಅನ್ನೋದು ನಂಬರ್ ಒನ್ಗೆ ಬರ್ಲಿಕ್ಕೆ ಏನೂ ಅನುಮಾನ ಇಲ್ಲ. ಅಂತ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ನಾನು ರೈತರಲ್ಲಿ ಮನವಿ ಮಾಡೋದಿಷ್ಟೇ, ನೀವು ನಿಮ್ಮ ತೋಟಗಳಲ್ಲಿ ಸಮಸ್ಯೆಗಳನ್ನ ಇಟ್ಕೊಂಡು ಆ ಪಿ ಎಚ್ ಅಂತಕ್ಕಂಥದ್ದು ಒಂದೇ ಒಂದು ಸಣ್ಣ ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಾಸ್ ಮಾಡ್ಕೋಬೇಡಿ. ಅಂಡ್ ಅಗೈನ್ ನಿಮ್ಮ ಖರ್ಚಿಂದ ಪರಿಸರವನ್ನ ಹಾಳು ಮಾಡ್ತಾ ಇರಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ಅದು ಬೇಡ, ಪರಿಸರವನ್ನ ಉಳಿಸೋಣ, ನಿಮ್ಮ ಖರ್ಚು ಕಡಿಮೆ ಮಾಡ್ಕೊಳ್ಳಿ. ಈ ಒಂದು ಟೆಕ್ನಾಲಜಿ ಇಡೀ ದೇಶದಲ್ಲಿ ಇವತ್ತು ನಮ್ಮ ಸಂಸ್ಥೆ, ನಾನು ಪ್ರೌಡ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, we are number one. ನನಗೆ ಹೆಮ್ಮೆ ಇದೆ. ಹದಿಮೂರು ವರ್ಷದಿಂದ ಲಕ್ಷಾಂತರ ರೈತರ ಭೂಮಿಗಳನ್ನ ನಾನು ಈ ಜೀವಂತಿಕೆ ಮಾಡಿದ್ದೀನಿ, ಆ ಹೆಮ್ಮೆ ನನಗಿದೆ. ಸೊ ಅದರಿಂದ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಜವಾಬ್ದಾರಿಯಲ್ಲಿ ನಿಮ್ಮ ನಿಮ್ಮ ಭೂಮಿಯನ್ನ ಜೀವಂತಿಕೆ ಮಾಡಲಿಕ್ಕೆ ರಾಜ್ಯದ ಭಾಗದಲ್ಲಿ ನಮ್ಮ ಪಿ ಜಿ ಗ್ರಾಜುಯೇಟ್ಸ್ ಇದ್ದಾರೆ. ಸೊ ಅವರು ಸರ್ವಿಸ್ ಕೊಡ್ತಾರೆ, ಅವ್ರು ನಿಮಗೆ ನಾಲೆಡ್ಜ್ ಕೊಡ್ತಾರೆ. ಎಲ್ಲರೂ ಬಳಸ್ಕೊಂಡು ಈ ನಂಬರ್ಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ನಿಮ್ಮ ನಿಮ್ಮ ಜಾಗದಲ್ಲಿ ಇದಕ್ಕೆ ಬೇಕಾದಂಥ ಟೆಕ್ನಾಲಜಿ ನಾವು ಕೊಟ್ಟು ವಿತಿನ್ ಎ ಮಂತಲ್ಲಿ ಆ ಮಣ್ಣನ್ನ ಪುನರುಜ್ಜೀವನ ಮಾಡೋಣ ಅಂತ ಹೇಳ್ತಾ, ಸೊ ಇವತ್ತಿನ ಲೈವ್ ಕಾರ್ಯಕ್ರಮಕ್ಕೆ ನಾನು ವಿದಾಯ ಹೇಳ್ತಾ ಇದ್ದೀನಿ. ಮುಂದಿನ ಲೈವಲ್ಲಿ ನಾನು ನಿಮ್ಮ ಜೊತೆ ಸೇರ್ಕೊಳ್ತೀನಿ. ಸೊ ಎಲ್ಲ ರೈತರು ಈ ಒಂದು ಜ್ಞಾನದೊಂದಿಗೆ ನಿಮ್ಮ ಕೃಷಿಯನ್ನ ಉತ್ತಮಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.